ರಾಷ್ಟ್ರೀಯ ಹೆದ್ದಾರಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ತಲಪಾಡಿ ವಲಯ ಸಂಘದ ಅಧ್ಯಕ್ಷ ಯಶು ಪಕ್ಕಳ ತಲಪಾಡಿ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಪಾಲು ಬಿದ್ದ ಬಸ್ಸು ನಿಲ್ದಾಣವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು 78ನೇ ಸ್ವಾತಂತ್ರ್ಯ ದಿವಸದ ಅಂಗವಾಗಿ ತಲಪಾಡಿಯಲ್ಲಿ ಚಾಲನೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ತಲಪಾಡಿ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಸುಧೀರ್ ಶೆಟ್ಟಿ ಶೆಟ್ಟಿಪಾಲ್ ತಲಪಾಡಿ, ಸಮಾಜ ಸೇವಕರಾದ ಹರಿಪ್ರಸಾದ್ ಶೆಟ್ಟಿ ದೊಡ್ಡಮನೆ, ವಿಜಯ್ ತಲಪಾಡಿ ಹಾಗೂ ಕಾರ್ಯದರ್ಶಿ ವಿನಾಯಕ್ ಶೆಣೈ, ಖಜಾಂಚಿ ವಿಕ್ರಮ್ ಕುದ್ರು ತಲಪಾಡಿ ಹಾಗೂ ಅನೇಕ
ವಿಷಯ ಏನೆಂದರೆ, ಈ ಸಲ ಈ ದಿವಸ ಸ್ವಾತಂತ್ರ್ಯ ದಿನೋತ್ಸವದ ಕಾರಣ ಬೀದಿ ವ್ಯಾಪಾರಿಗಳು ನಾವು ತಲಪಾಡಿಯವರು ಸೇರಿ ಕೆಲವು ಸಮಯದಿಂದ ಪಾಲು ಬಿದ್ದಂಥ ಬಸ್ ಸ್ಟ್ಯಾಂಡನ್ನು ಶುಚಿತ್ವಗೊಳಿಸಿದ್ದೇವೆ. ಅದೇ ಪ್ರಕಾರ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಾದ ಯಶು ಪಕ್ಕಲರವರು ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ರಿಕ್ಷಾ ಪಾರ್ಕಿನ ಅಧ್ಯಕ್ಷರಾದ ಸುಧೀರ್ ಶೆಟ್ಟಿ ಹಾಗೂ ವಿಜಯಣ್ಣ, ಹರೀಶ್ ಶೆಟ್ಟಿ, ರತ್ನಾಕರಣ್ಣ, ವಿನಾಯಕ್ ಶೆಣೈ, ವಿಜಯಣ್ಣ, ದೀಕ್ಷಿತ್ ಇವರೆಲ್ಲ ಸಹಕಾರದಿಂದ ನಾವು ಈ ಕಾರ್ಯಕ್ರಮ ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬರುತ್ತೇವೆ, ನಿರಂತರವಾಗಿ ಮಾಡಿಕೊಂಡು ಬರುತ್ತೇವೆಂದು ಈ ಮೂಲಕ ತಿಳಿಸುತ್ತೇನೆ.
ಎಂಕಲ್ ಬೀದಿ ವ್ಯಾಪಾರ ಸಂಘದ ಒಂಜಿ ನೇತೃತ್ವಡ್ ಎಂಕಲ್ ಸ್ವಚ್ಛ ಅಭಿನಯ ಮಂತೊಂದುಲ್ಲ. ಅಂಚ ನನ ದುಂಬಾಗಲ ಎಂಕಲ್ ಮನ್ಪ. ಅಂಚನೆ ಎಂಕ್ಲೆಗ್ ಎಂಕ್ಲ ಅಧ್ಯಕ್ಷರೇನಂಚಿನ ಯಶು ಪಕ್ಕಲ್ನ ನೇತೃತ್ವ ಮುಕ್ಕಾಡು ಬಸ್ ಸ್ಟ್ಯಾಂಡ್ ಬೊಕ ಸುತ್ತಮುತ್ತಲಿತ್ತಿನ ಕಜವನು ಪೂರ ಎಂಕಲ್ ಕ್ಲೀನ್ ಮಂತೊಂದುಲ್ಲ. ಅಂಚನೆ ನಮ್ಮ ರಿಕ್ಷಾ ಪಾರ್ಕದ ನಮ್ಮ ಸುಧೀರ್ ಉಲ್ಲೆರ್, ಅಂಚನೆ ನಮ್ಮ ಹರಿ ಶೆಟ್ಟಿ ಉಲ್ಲೆರ್, ಬೊಕ್ಕ ವಿಜಯಣ್ಣೆ, ನವೀನ್ ಶೆಟ್ಟಿ, ಬೊಕ್ಕ ನಮ್ಮ ರತ್ನಾಕರ್ನ ಶೆಣೈ, ಅಂಚನೆ ಮಾತೆಲ್ಲ ಸೇರ್ದೊಂಜಿ ಒಗ್ಗಟ್ಟಾದೊಂಜಿ ಒಂಜಿ ಸ್ವಚ್ಛ ಮನ್ಪುಗ ಒಂಜಿ ತೀರ್ಮಾನ ಮಂತದಿತ್ತ. ಧನ್ಯವಾದ.